ಕನ್ನಡ ಸಾಹಿತ್ಯದ ಅತ್ಯುತ್ತಮ ಸಣ್ಣ ಕಥೆಗಳಲ್ಲಿ ನಾವು ಇಂದು ವಾಚಿಸುತ್ತಿರುವ ಸಣ್ಣ ಕತೆ ಕೋ ಚನ್ನಬಸಪ್ಪನವರು ಬರೆದಿರುವ ಮುಕ್ಕಣ್ಣನ ಮುಕ್ತಿ. ಗಾಡಿ ಹೊಡೆಯುತ್ತಿದ್ದ ಲಿಂಗಣ್ಣನ ಮಗ ಗಂಗ ಎಡಕ್ಕೆ ಹೂಡಿದ ಹೋರಿ ಮುಕ್ಕಣ್ಣನನ್ನು ಬಾರುಕೋಲಿನಿಂದ ಬೀಸಿ ಒಮ್ಮೆ ಸೆಳೆದ. ಮುಕ್ಕಣ್ಣನ ಹೊಟ್ಟೆಯ ಮೇಲೆ ಬಾರುಕೋಲಿನ ಬಾಸಾಳ ಬೆರೆದಂತೆ ಮೂಡಿತು. ಹೊಟ್ಟೆಯಲ್ಲಿ ಉರಿಬಿದ್ದ ಮುಕ್ಕಣ್ಣ ಅರೆಪೆಟ್ಟು ಮಾಡಿದ ನಾಗರ ಹಾವಿನಂತೆ ಬುಸುಗೆರೆದು ಮುನ್ನುಗ್ಗಿತು. ಬಲಕ್ಕೆ ಹೂಡಿದ ಆಲ ಮುಕ್ಕಣ್ಣನೊಡನೆ ಪ್ರಯಾಸದಿಂದ ಸ್ಪರ್ಧಿಸುತ್ತಿತ್ತು. ಮಾಲು ತುಂಬಿದ ಬಂಡಿಯನ್ನು ಗೌರಿಪುರದ ಕಣಿವೆಯಲ್ಲಿ ಎಳೆಯುವುದು ಎತ್ತುಗಳಿಗೊಂದು ಯಮಯಾತನೆ. ಹೆಜ್ಜೆ ಹೆಜ್ಜೆ ಇಟ್ಟು ಕಣಿವೆ ಹತ್ತಿ ನಿಂತರೆ ಮತ್ತೊಮ್ಮೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂತೆಯೇ. ಎಂಥ ಹೆಸರಾದ ಎತ್ತುಗಳು ಗೌರಿಪುರದ ಕಣಿವೆಯಲ್ಲಿ ಮುಗ್ಗರಿಸಿ ಮಣ್ಣು ತಿಂದು ಹೋಗುತ್ತವೆ. ಮೂಕ ಜೀವದ ಯಾತನೆ ನೋಡಲಾರದೆ ಗಂಗನ ತಂದೆ ಲಿಂಗಣ್ಣ ಹಿಂದಿನಿಂದ ಗಾಡಿಯನ್ನು ದಬ್ಬುತ್ತಿದ್ದ. ಇಳಿ ವಯಸ್ಸಿನ ಆ ಲಿಂಗಣ್ಣ ತಲೆಗೆ ಸುತ್ತಿದ ವಲ್ಲಿಯನ್ನು ಉಂಡೆ ಮಾಡಿ ನೆತ್ತಿಗೆ ಕಟ್ಟಿಕೊಂಡು ಗಾಡಿಯನ್ನು ಹಿಂದಿನಿಂದ ದಬ್ಬುತ್ತಿದ್ದ. ಮುಕ್ಕಣ್ಣ ಸರಕ್ಕನೆ ಎಳೆದುದರಿಂದ ಲಿಂಗಣ್ಣನಿಗೆ ಜೋಲಿ ಬಂದು ಮುಗ್ಗರಿಸುವಂತಾಯಿತು. ಗಂಗನ ಕೈಯಲ್ಲಿದ್ದ ಮುಕ್ಕಣ್ಣನ ಹಿಡಿ ಹಗ್ಗ ಕೈಯಿಂದ ಜಾರಿತು. ಮೂಗಿನ ಅಳುಕ ತಪ್ಪಿ ಮುಕ್ಕಣ್ಣ ಬಲಗಡೆ ಆಲನನ್ನು ಮುರಿದು ಮುಂದಕ್ಕೆ ಹೋಯಿತು. ಭಾರವೆಲ್ಲ ತನ್ನ ಮೇಲೆಯೇ ಬಿದ್ದುದರಿಂದ ಆಲ ನಿಂತು ಬಿಟ್ಟಿತು. ಮುಕ್ಕಣ್ಣನನ್ನು ಹಿಡಿದು ಹೊಡಿಯೋ ತಮ್ಮ ಎಂದು ಲಿಂಗಣ್ಣ ಬಂಡಿಯ ಹಿಂದಿನಿಂದ ಕೂಗಿದ. ಗಂಗ ಇನ್ನೂ ಹದಿನಾಲ್ಕು ಹದಿನೈದರ ಹುಡುಗ. ಹೋರಿ ಮುರಿಗೆ ಮಾಡಿ ಎಳೆದರೆ ಹಿಡಿಯುವ ತ್ರಾಣ ಅವನಿಗೆಲ್ಲಿದ್ದೀತು? ಪಾಪ ಕೊಸರಿ ಹೋದ ಹಗ್ಗವನ್ನು ಜಗ್ಗಿ ಹಿಡಿದು ನೊಗಕ್ಕೆ ಕಾಲೊದೆದು ಬಲಗೈಯಲ್ಲಿದ್ದ ಬಾರುಕೋಲಿನಿಂದ ಮತ್ತೊಮ್ಮೆ ಜಡಿದ. ಕೊಚ್ಚಿ ಎಳಿತೀಯೇನೋ ಕೊಚ್ಚಿ ಕಳ್ಳ ಬಡವ ಎಂದು ಗಂಗ ರೇಗಿದ. ಮುಕ್ಕಣ್ಣ ಅವನಿಗಿಂತಲೂ ರೇಗಿ ಮತ್ತೂ ಕೊಸರಿ ಎಳೆಯಿತು. ಮೊದಲೇ ರೋಷದ ಹೋರಿ, ಹೊಡೆತ ತಿಂದರಂತೂ ಹುಲಿಯೇ ಹುಲಿ. ರಸ್ತೆಯ ಮೇಲಿನ ಕಲ್ಲು ಹರಳು ಗೊರಸಿನ ತುಳಿತಕ್ಕೆ ಕಿಡಿಕಾರಿ ಸಿಡಿದು ಮಾರುದ್ದ ಹಾರುವಷ್ಟು ರಭಸವಾಗಿ ಕಾಲು ತುಳಿದು ನುಗ್ಗಿಬಿಟ್ಟಿತು. ಎದುರಿಗೆ ನಿಂತಿದ್ದ ಘಟ್ಟವನ್ನೇ ಸೀಳಿ ಎತ್ತಿ ಒಗೆಯುವಷ್ಟು ಸಿಟ್ಟಿನಿಂದ ಮುಂದುವರಿಯಿತು. ಮುಕ್ಕಣ್ಣನೊಡನೆ ಜೀವನವೆಲ್ಲ ಕಳೆದಿದ್ದ ಆಲ ನಾಲ್ಕು ಹೆಜ್ಜೆ ಎನಗಿ ಸುಮ್ಮನೆ ನಿಂತು ಬಿಟ್ಟಿತು. ಗಾಡಿ ಏಕಾಏಕಿ ಬಲಕ್ಕೆ ತಿರುಗಿ ರಸ್ತೆಗೆ ಅಡ್ಡವಾಗಿ ನಿಂತು ಬಿಟ್ಟಿತು. ಲಿಂಗಣ್ಣನಿಗೆ ಸಿಟ್ಟು ಬಂದು ಗಾಡಿಯನ್ನು ಕೈಬಿಟ್ಟು ಮುಂದಕ್ಕೆ ಬಂದು, ಹಂಗೆ ರಂಬಿಸಿ ಹೊಡೆಯಾಕ ಬರಲ್ಲೇನೋ ನಿನಗೆ, ಬಾರುಕೋಲು ತಾಯಿಲ್ಲಿ ನಿನ್ನ ತಲೆ ಬೋಳಿಸ್ತು ಎಂದ. ಕತ್ತೆ ಎಳೆದಂಗೆಳೆದರೆ ಏನು ಮಾಡಬೇಕು ಮತ್ತೆ? ಅದು ಯಾಕಾದೀತು ಕತ್ತೆ, ನೀನು ಕತ್ತೆ, ಅನ್ನ ತಿಂಬೋ ಅರಿವಿನ ಪ್ರಾಣಿಗೆ ತಿಳಿಯದ್ದು ಅದಕ್ಕೇನು ತಿಳಿದೀತೋ ಪಾಪ ಎಂದ ಲಿಂಗಣ್ಣ.
ಬಂಡಿಯ ಕತ್ತರಿಯಿಂದ ಗಂಗ ಇಳಿದು ಬಂದು ಮುಕ್ಕಣ್ಣನ ಮೂಗುದಾರ ಹಿಡಿದುಕೊಂಡು ಬಾರುಕೋಲಿನ ಕಾವಿನಿಂದ ಮುಖಕ್ಕೆ ಒಮ್ಮೆ ತಿವಿದ. ಸರಿ ಸರಿ ಬಾಡ್ಕಾವ್ ಎಂದು ಗದರಿಸಿದ. ಲಿಂಗಣ್ಣನಿಗೆ ಹೊಟ್ಟೆಯಲ್ಲಿ ಉರಿ ಬಿತ್ತು. ಗಂಗನ ಕೈಯೊಳಗಿನ ಬಾರುಕೋಲು ಕಿತ್ತುಕೊಂಡು ತನ್ನ ಹೊಟ್ಟೆಯ ಮಗನೆಂಬುದನ್ನು ಮರೆತು ಅದೇ ಬಾರುಕೋಲಿನಲ್ಲಿ ನಿನ್ನ ಬಡಿದ್ರೆ ಎಂದು ಜೋರಾಗಿ ಗಂಗನಿಗೆ ಬಾರಿಸಿಯೇ ಬಿಟ್ಟ. ಗಂಗ ಸೆಳೆದ ಚುರುಕು ತಗಲಿ ಚಿಟ್ಟನೆ ಚೀರಿದ. ಲಿಂಗಣ್ಣ ಮುಕ್ಕಣ್ಣನ ಕಳೆಬಟ್ಟೆ ನೋಡಿದ. ಎರಡು ಬಾರಿ ಸೆಳೆದ ಬಾರುಕೋಲಿನ ಸೆಳೆಯ ಬಾಸಕ್ಕೆ ಕಿರುಬೆರಳು ಗಾತ್ರ ಒಂದೊಂದು ಮೊಳವುದ್ದ ಮೂಡಿದ್ದವು. ಲಿಂಗಣ್ಣನಿಗೆ ದುಃಖ ತಡೆಯಲಾಗಲಿಲ್ಲ. ಎತ್ತುಗಳ ಕೊರಳ ಸರಿದು ಮುಕ್ಕಣ್ಣನನ್ನು ಹಿಡಿದುಕೊಂಡು ರಸ್ತೆಯ ಪಕ್ಕಕ್ಕೆ ಹೋಗಿ ಮೈಮೇಲೆ ಕೈಯಾಡಿಸಿದ. ಬಾಸಾಳವನ್ನು ಮುಟ್ಟಿ ಮುಟ್ಟಿ ನೆವರಿಸಿದ. ಮುಕ್ಕಣ್ಣನ ಹಣೆಯ ಮೇಲೆ ತಲೆಯಿಟ್ಟು ಮಗುವಿನಂತೆ ಅತ್ತುಬಿಟ್ಟ. ಹೊಟ್ಟೆಗೇನ್ ತಿಂತಿ ನೀನು ಹಿಂಗ್ ಬಡಿಯಾಕ? ಅನ್ನ ತಿಂಬೋ ಕೈಯಲ್ಲಿ ಬಾಯಿಲ್ಲದ ಬಸವಣ್ಣ ಬಡಿಬೋದೇನೋ ಎಂದು ಲಿಂಗಣ್ಣ ಗಂಗನ ಕಡೆ ನೋಡಿದ. ಗಂಗ ಮರು ಮಾತನಾಡದೆ ಎದುರಿಗಿದ್ದ ಬೆಟ್ಟವನ್ನೇ ನೋಡುತ್ತಿದ್ದ. ಅನ್ನ ಹಾಕಿದ ಕೈಗೆ ಬರಿ ಇಕ್ಕಬಾರ್ದಲೇ ಮನುಷ್ಯನಾದ ಮೇಲೆ. ಈಸು ವರ್ಷ ದುಡಿದು ದುಡಿದು ನಿನ್ನ ಮೈ ಬೆಳೆಸ್ತಲ್ಲ, ಅದಕ್ಕೆ ಕೈ ಎತ್ತಿ ಬಡಿಯಂಗಾದೇನು? ನಿಮ್ಮಂಥ ತಾಯ್ಗಂಡ್ರು ಹುಟ್ಟೋ ಬದಲು. ಲಿಂಗಣ್ಣನಿಗೆ ಕಣ್ಣೀರು ಗಳಗಳನೆ ಸುರಿಯತೊಡಗಿತು. ಮಾತು ಬಾರದೆ ಮುಕ್ಕಣ್ಣನ ಮುಖವನ್ನು ಅಪ್ಪಿಕೊಂಡು ದುಃಖಿಸತೊಡಗಿದ. ಮುಕ್ಕಣ್ಣ ತನ್ನೊಡೆಯನ ಎದೆಯುರಿತವನ್ನರಿತೋ ಏನೋ ತನ್ನ ಕಣ್ಣಲ್ಲಿ ನೀರು ಸುರಿಸತೊಡಗಿತು. ಲಿಂಗಣ್ಣನಿಗೆ ತಾನು ಮನುಷ್ಯ, ಮುಕ್ಕಣ್ಣ ಪಶು ಎಂಬ ಭೇದಬುದ್ಧಿ ಇರಲೇ ಇಲ್ಲ. ಲಿಂಗಣ್ಣನ ಒರಟು ತಿಳಿವಿಗೆ ಮುಕ್ಕಣ್ಣನಿಗಿಂತ ತಾನು ಶ್ರೇಷ್ಠ ಎನಿಸಿರಲಿಲ್ಲ. ತನ್ನ ಬಾಳು, ತನ್ನ ಬೆಳಕು ಎಲ್ಲ ಆಲ ಮುಕ್ಕಣ್ಣರ ದುಡಿಮೆಯ ಫಲವೇ ಎಂದು ತಿಳಿದುಕೊಂಡಿದ್ದ. ಕಾಡಾಗಿದ್ದ ಹೊಲವನ್ನು ನಗುವ ಹೂದೋಟ ಮಾಡಿದ ಸೃಷ್ಟಿಕರ್ತ ತನ್ನೆರಡು ಎತ್ತುಗಳನ್ನು ಮೈಮೇಲೆ ಮೂಳೆಗಳನ್ನೆಲ್ಲ ನುಗ್ಗಿ ನುಗ್ಗಿ ಮಾಡಿಕೊಂಡು ಹದಿನೈದು ವರ್ಷ ದುಡಿದು ದುಡಿದು ಮುಪ್ಪಾಗಿ ಬಿಟ್ಟಿದ್ದವು. ಅವುಗಳಿಗೆ ಈ ಮನುಷ್ಯ ಏನು ಪ್ರತಿಫಲ ಕೊಟ್ಟು ಋಣ ತೀರಿಸಬಲ್ಲ? ಹಿಡಿಹುಲ್ಲು, ಶೆರೆ ನೀರು ಇಷ್ಟಾದರೆ ಆ ಋಣ ತೀರಿಸಬಹುದೇ? ಎಷ್ಟೋ ಹೊತ್ತಿನ ಮೇಲೆ ಮುಕ್ಕಣ್ಣನನ್ನು ಹಿಡಿದು ತಂದು ಗಾಡಿಗೆ ಹೂಡಿ ತಾನೇ ಹೊಡೆಯಲು ಕುಳಿತ. ಗಂಗ ಗಾಡಿ ಹತ್ತಿ ಏರಿನ ಮೇಲೆ ಕುಳಿತುಕೊಂಡ. ತುಂಬಿದ ಬಂಡಿಯನ್ನು ಮೈಯೆಲ್ಲ ಬಿಗಿಹಿಡಿದು ಉಸಿರುಕಟ್ಟಿ ಎಳೆಯುತ್ತ ಆಲ ಮುಕ್ಕಣ್ಣ ಕಣಿವೆ ಹತ್ತುತ್ತಿದ್ದವು. ಎತ್ತುಗಳ ಆ ವ್ಯವಸ್ಥೆ ಕಂಡು ಲಿಂಗಣ್ಣ ಮರುಗಿಬಿಟ್ಟ. ಈ ಕಣಿವೆ ಕಡ್ಡು ದಾರಿ ಸರಿ ಮಾಡಾಕೆ ಸರ್ಕಾರಕ್ಕೇನಾಗೈತೋ? ವರ್ಷಕ್ಕೊಮ್ಮೆ ಗುರಿಯಿಟ್ಬಿಟ್ಟಂಗ ಕಂದಾಯ ಸುಲಿಯೋದು ಮಾತ್ರ ಗೊತ್ತು ಎಂದು ತನ್ನ ಸಂಕಟದ ಉರಿಯನ್ನು ಸರ್ಕಾರದ ಮೇಲೆ ಕಾರಿದ. ಬಾರುಕೋಲಿನ ಕುಡಿಚಾಟಿ ಏಟು ತಿಂದ ಗಂಗ ಬಂಡಿಯಲ್ಲಿ ಮುಖ ಸಣ್ಣದು ಮಾಡಿಕೊಂಡು ಕುಳಿತಿದ್ದ. ತಂದೆ ಹಿಂದಿರುಗಿ ಮಗನನ್ನು ನೋಡಿದ. ಮಗನ ಮುಖ ನೋಡಿ ಎಲ್ಲಿಲ್ಲದ ಸಂಕಟ ಎದೆಯಲ್ಲಿ ಭುಗಿಲ್ ಎದ್ದು ಬಿಟ್ಟಿತು.
ಈ ಕಾಡಿನಲ್ಲಿ ಅವನನ್ನು ಕಡಿದರೂ ಯಾರು ಕೇಳಬೇಕು? ದೂರಿಕೊಳ್ಳಲು ತಾಯಿಯೇ? ತಿರುಗಿ ಬೀಳಲು ಶಕ್ತಿಯೇ? ಎದುರಾಗದ ಮಗನನ್ನು ಬಡಿದದ್ದು ನೆನಸಿಕೊಂಡು ಲಿಂಗಣ್ಣನ ಕರುಳಿಗೆ ಕೊಳ್ಳೆ ಇಟ್ಟಂತಾಯಿತು. ಕಣ್ಣು ನೀರು ತುಂಬಿ ಮಂಜುಗವಿದವು. ಗಾಡಿಯನ್ನು ನಿಲ್ಲಿಸಿ ಮಗನ ಹತ್ತಿರಕ್ಕೆ ಬಂದ. ಬಾಳ ಪೆಟ್ಟಾಯ್ತೇನೋ ಎಂದು ಅಂಗಿಯನ್ನು ಮೇಲೆ ಎತ್ತಿ ಬೆನ್ನು ನೋಡಿದ. ಎತ್ತಿನ ಮೈಮೇಲೆ ಬಿದ್ದಂತಹ ಬಾಸಾಳ ಮಗನ ಬೆನ್ನ ಮೇಲೆಯೂ ಸ್ಪಷ್ಟವಾಗಿ ಮೂಡಿದ್ದವು. ಲಿಂಗಣ್ಣ ಮಗನನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ. ಗಂಗನೂ ಗಟ್ಟಿಯಾಗಿ ಅತ್ತು ಬಿಟ್ಟ. ತಂದೆ ಮಕ್ಕಳ ದುಃಖಕ್ಕೆ ಮೂಕ ಸಾಕ್ಷಿಯಾಗಿ ಆ ಬೆಟ್ಟ ಕಾಡು ಮೌನವಾಗಿ ನಿಂತಿದ್ದವು. ಮೂಕ ಬಸವಣ್ಣನ ಬಡಿಬಾರ್ದಪ್ಪ, ನಮ್ಮಂಗ ಅವಕ್ಕೇನು ಬಾಯೆ, ತಿರುಗಿ ಹಾಕಿ ಬಡಿಬಲ್ವೆ, ನೂರೇಟು ಬಡಿದ್ರು ಬಡಿಸ್ಕೊಳ್ತಾವೆ, ಮತ್ತೆ ದನದಂಗೆ ಎಳಿತಾವೆ, ಬಡಿಬಾರ್ದಪ್ಪ. ಕಣ್ಣೀರಲ್ಲಿ ನನ್ನೆದೆಯ ಭಾರ ಹೊರೆಯನ್ನು ನೀಗಿ ಯಾವುದೋ ಒಂದು ನೆಮ್ಮದಿ ನೆಲೆಸಿತ್ತು. ಹಿಡ್ದು ಹಿಡ್ದು ಸಾಕಾತು, ಎಡಗೈಯಲ್ಲೆಲ್ಲ ಬೊಬ್ಬೆ ಬಂದೈತಿ, ಕೊಸರಿ ಎಳೆದರೆ ನಾನೇಗೆ ಹಿಡಿಲಿ, ಸಿಟ್ಟು ಬಂತು ಒಂದೇಟು ಹೊಡೆದೆ ಎಂದ ಗಂಗ. ಹಂಗೇ ಅದು, ಮುಕ್ಕಣ್ಣ ಯಾವಾಗಲೂ ಮುಂಗೋಪಿ, ಕಳ್ಳು ಹರ್ಕೊಳ್ಳೋ ತನಕ ಎಳೆದದ್ದೋ ಎಳೆದದ್ದು. ಅದು ಹೋದಂಗೆ ಬಿಟ್ರೆ ನಾಲ್ಕು ದಿನದಾಗೆ ಎದೆ ಕಳ್ಕೊಂಡು ಬಿಡ್ತದೆ. ದುಡ್ಕಂಡು ತಿಂಬೋ ಬಾಯಿಗೆ ಮಣ್ಣೇ. ಲಿಂಗಣ್ಣ ಮತ್ತೆ ಕತ್ತರಿಯ ಮೇಲೆ ಕುಳಿತು ಮುಕ್ಕಣ್ಣನ ಬೆನ್ನ ಮೇಲೆ ಕೈಯಾಡಿಸಿ ತನ್ನೆದೆಯ ಪ್ರೇಮವನ್ನು ಅದರ ಮೇಲೆ ಸುರಿದ. ನಾಲ್ಕು ಸೇರು ಜೋಳ ಮುಕ್ಕಣ್ಣನ ಬೆನ್ನ ಮೇಲೆ ಸುಲಭವಾಗಿ ಹರಡಬಹುದಾಗಿತ್ತು. ಅದರ ಬೆನ್ನು ಅಷ್ಟು ಅಗಲ, ಅಷ್ಟು ದಷ್ಟಪುಷ್ಟ ದೇಹ, ಒಂದೊಂದು ಕಾಲು ಒಂದೊಂದು ಗದೆ, ಎತ್ತಿಟ್ಟರೆ ನೆಲ ಕುಳಿ ಬೀಳಬೇಕು. ಆಲನೂ ಅಷ್ಟೇ ಮುಕ್ಕಣ್ಣನಿಗೆ ಸರಿಜೋಡಿಯಾದ ಹೋರಿ. ಮುಕ್ಕಣ್ಣನ ಮುಖ ನೋಡಿದರೆ ಸಿಂಹವನ್ನೇ ನೋಡಿದಂತಾಗುತ್ತಿತ್ತು. ಹರೆಯದ ಪ್ರಾಯ ಇಳಿಮುಖವಾಗಿದ್ದರೂ ಮುಪ್ಪಿನ ಛಾಯೆ ಸುಳಿದಿರಲಿಲ್ಲ. ಇದಕ್ಕೆ ತಕ್ಕ ಚಲುವಾದ ಕೋಡುಗಳು, ಕೋಡಿಗೆ ತಕ್ಕ ಹಿತ್ತಾಳೆಯ ಕೋಡನಸು, ಕೋಡಿಗೆ ಕುಚ್ಚು ಕಟ್ಟಿ ಜೂಲು ಹಾಕಿದರೆ ಮುಕ್ಕಣ್ಣನನ್ನು ಜನ ನಿಂತು ನೋಡಬೇಕು. ಆ ವೃಷಭ ಠೀವಿ ಅದರದು. ಮುಕ್ಕಣ್ಣನ ಭಯಂಕರ ರೂಪಕ್ಕೆ ಅದರ ಸೌಮ್ಯ ಗುಣಕ್ಕೆ ಸಾಮ್ಯವೇ ಇರಲಿಲ್ಲ. ಗಂಗಾ ಮೂರು ವರ್ಷದ ಮಗುವಿದ್ದಾಗ ಮುಕ್ಕಣ್ಣನ ಮನೆಗೆ ಬಂತು. ಅಂದಿನಿಂದ ಗಂಗಾ ಅದನ್ನು ಹಿಡಿಯಲು ಕಲಿತಿದ್ದಾನೆ. ಅದರ ಹೊಟ್ಟೆಯ ಕೆಳಗೆ ತೂರಾಡಿದ್ದಾನೆ. ಕಾಲು ಸಂದಿಯಲ್ಲಿ ನಿಂತು ಅದರ ಉಣ್ಣೆ ಕಿತ್ತಿದ್ದಾನೆ. ಚಿಕ್ಕ ಮಕ್ಕಳು ಮಾಡುವ ಎಲ್ಲ ಚೇಷ್ಟೆಯನ್ನೂ ಅವನು ಮುಕ್ಕಣ್ಣನೊಡನೆ ಮಾಡಿದ್ದಾನೆ. ಆದರೂ ಅದೆಂದೂ ಏನೂ ಅಪಾಯ ಯಾರಿಗೂ ಮಾಡಿರಲಿಲ್ಲ. ಮುಕ್ಕಣ್ಣನ ಬುದ್ಧಿ ಮನುಷ್ಯರ ಬುದ್ಧಿಗಿಂತಲೂ ಚುರುಕು. ಲಿಂಗಣ್ಣ ಗಾಡಿ ಹೂಡಿ ಗಂಗನನ್ನು ಗಾಡಿಯ ಮೇಲೆ ಕೂಡಿಸಿಬಿಟ್ಟರೆ ತೀರಿತು. ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗಿ ನಿಲ್ಲುತ್ತಿದ್ದವು. ದಾರಿಯ ಒಗ್ಗಾಲಿ, ಕಲ್ಲು ದುಂಡಿಯನ್ನೆಲ್ಲ ತಪ್ಪಿಸಿ ತಾವೇ ಹೋಗಿ ಬಿಡುತ್ತಿದ್ದವು. ಗಂಗನ ಕೈಲಿ ಗಾಡಿಯ ನೊಗ ಎತ್ತುವುದಕ್ಕಾಗಲಿಲ್ಲ. ಅವನು ಆಲ ಮುಕ್ಕಣ್ಣನ ನೊಗಕ್ಕೆ ನಿಲ್ಲಿಸಿ ನೊಗದ ಮೇಲೆ ಕೋಪು ತುಳಿದರೆ ಮುಕ್ಕಣ್ಣ ತಾನಾಗಿಯೇ ಬಂದು ಹೆಗಲು ಕೊಡುತ್ತಿತ್ತು. ಇಂಥ ಮುಕ್ಕಣ್ಣನನ್ನು ಲಿಂಗಣ್ಣ ತನ್ನ ಮಗನಿಗಿಂತ ಹೆಚ್ಚಾಗಿ ಪ್ರೀತಿಸುವುದರಲ್ಲಿ ಏನು ಆಶ್ಚರ್ಯ?
ಲಿಂಗಣ್ಣನ ಅರ್ಧ ಜೀವನವೇ ಅವನೆತ್ತುಗಳು. ದನ ಕಟ್ಟುವ ಮನೆಯಲ್ಲಿ ಮನುಷ್ಯರು ಮಲಗಬಾರದೆಂದು ಆರೋಗ್ಯಶಾಸ್ತ್ರ ಹೇಳುತ್ತಿದ್ದರೂ ಲಿಂಗಣ್ಣನಿಗೆ ತನ್ನೆತ್ತುಗಳ ಗಂಟೆಯ ಟಿಂಟಿಣಿಯ ನಾದ ಕೇಳುತ್ತ ಮಲಗಿದರೆ ನಿದ್ರೆ ಹತ್ತುತ್ತಿತ್ತು. ಗಂಟೆಯ ಸದ್ದು ಕೇಳದಿದ್ದರೆ ಅವನಿಗೆ ಕಿವಿ ಕಿವುಡಾದಷ್ಟು ತೊಂದರೆಯಾಗುತ್ತಿತ್ತು. ಅಲ್ಲದೆ ಆಲ ಮುಕ್ಕಣ್ಣನ ದುಡಿಯುತ್ತಿದ್ದರೇನು ಕಡಿಮೆಯೇ? ಅವು ದುಡಿದ ಹಣವನ್ನೆಲ್ಲ ಹಾಗೆಯೇ ಇಟ್ಟಿದ್ದರೆ ಒಂದು ಖಜಾನೆ ತುಂಬುತ್ತಿತ್ತು. ಆದರೆ ಲಿಂಗಣ್ಣ ತನ್ನ ದೊಡ್ಡ ಕುಟುಂಬದ ಪೋಷಣೆ ಮಾಡುವುದಲ್ಲದೆ ಅವರಪ್ಪ ಮಾಡಿದ ಸಾಲದ ಹೊರೆಯೂ ಅವನ ಹೆಗಲ ಮೇಲೆ ಭೂತದಂತೆ ಕುಳಿತಿತ್ತು. ತಂದೆ ಮಕ್ಕಳಿಬ್ಬರೂ ಹೊಸಪೇಟೆಯ ಸಂತೆ ಮಾಡಿಕೊಂಡು ಊರು ಸೇರಿದರು. ಮರುದಿನ ಸೋಮವಾರ ಕಾರುಣ್ಣಿಮೆಯ ಹಬ್ಬ. ಮುಂಗಾರು ಮಳೆ ಧೋ ಎಂದು ಸುರಿದುಬಿಟ್ಟಿತು. ಬೇಸಿಗೆಯ ಬೇಗೆ ಮೆಲ್ಲ ಮೆಲ್ಲನೆ ಅಡಗಿ ಮಳೆಗಾಲದ ಮಾಧುರ್ಯ ಗಾಳಿಯಲ್ಲಿ ತೀಡಿ ಬರುತ್ತಿತ್ತು. ಬೇವು ಬಾಗೆಯ ಹೂವು ಮೊದಲ ಮಳೆಯಲ್ಲಿ ತೇಲಿ ಬಂದು ಹಳ್ಳದ ಎರಡೂ ದಂಡೆಯಲ್ಲಿ ಹೆಪ್ಪು ಕಟ್ಟಿಕೊಂಡಿತ್ತು. ಸಕಾಲಕ್ಕೆ ಮಳೆ ಬಂದರೆ ರೈತರಿಗೆ ಶಿವಪ್ರತ್ಯಕ್ಷನಾದಂತೆ. ಅವರ ಆನಂದವೇ ಆನಂದ. ಕಾರ ಹುಣ್ಣಿಮೆಯಲ್ಲಿ ಉನ್ಮಾದಗ್ರಸ್ತರಾಗುತ್ತಾರೆ. ಮುಕ್ಕಣ್ಣನಂಥ ಮಿಕ್ಕ ಹೋರಿಯನ್ನು ಕಟ್ಟಿ ಲಿಂಗಣ್ಣನಿಗೆ ಅಪಾರ ಸಂತೋಷ. ಹೊಸಪೇಟೆಯಿಂದ ತಂದಿದ್ದ ಬಣ್ಣವನ್ನು ಎತ್ತುಗಳ ಕೋಡುಗಳಿಗೆ ಸವರಿ ಶೃಂಗಾರ ಮಾಡಿದ. ಮೈ ತೊಳೆದುಕೊಂಡು ತಂದು ನಿಲ್ಲಿಸಿದ. ಆಲ ಮುಕ್ಕಣ್ಣನ ಮುತ್ತಿನ ಮುದ್ದೆಯಂತೆ ಕಾಣುತ್ತಿದ್ದವು. ಜನರ ದೃಷ್ಟಿ ಆಗಬಾರದೆಂದು ಮೈತುಂಬ ಜೂಲು ಹಾಕಿ ಲಿಂಗಣ್ಣ ಹಗಲೆಲ್ಲ ಶೃಂಗಾರ ಮಾಡಿದ. ಹಣೆ ತುಂಬ ಆಗುವ ಬಾಸಿಂಗ ಸಿದ್ಧಗೊಳಿಸಿದ. ಕಾರಹುಣ್ಣಿಮೆಯಲ್ಲಿ ಎಲ್ಲರ ಎತ್ತು ಹಿಡಿಯುವುದು ರೈತರ ಜೀವನದಲ್ಲಿ ಒಂದು ವ್ರತ. ಊರು ಸಾಹುಕಾರ ತಿಮ್ಮಪ್ಪನವರು, ಮಠದಯ್ಯನವರು, ಗೊಂಚಿಗಾರರು ಎಲ್ಲರ ಎತ್ತುಗಳು ಕಾರಹುಣ್ಣಿಮೆಯಲ್ಲಿ ಮೆರವಣಿಗೆ ಹೂಡುತ್ತವೆ. ಮಠದಯ್ಯನವರ ಹೋರಿಯ ಹಿಂದೆ ಎಲ್ಲರ ಮೆರವಣಿಗೆ ಭಾಗವಹಿಸುವರು. ಅಯ್ಯನವರ ಮನೆಯ ಪಕ್ಕದಲ್ಲಿದ್ದ ಲಿಂಗಣ್ಣನ ಮುಕ್ಕಣ್ಣ ಅವರ ಹೋರಿಯ ಹಿಂದೆ ಮೊದಲನೆಯದಾಗಿ ಪ್ರತಿವರ್ಷ ಮೆರವಣಿಗೆ ಹೊರಡುತ್ತದೆ. ಈ ವರ್ಷವೂ ಹಾಗೆಯೇ ಬಂದರು. ಊರ ಮಧ್ಯದ ಅಂಗಳಕ್ಕೆ ಬಂದಾಗ ಸಾಹುಕಾರ ತಿಪ್ಪಣ್ಣನ ಮಗ ಗುಡ್ಡದಪ್ಪ ತಮ್ಮ ಹೋರಿಯನ್ನು ಮುಂದಕ್ಕೆ ಹೊಡೆದುಕೊಂಡು ಬಂದ. ಲಿಂಗಣ್ಣನ ಮಗ ಗಂಗ ರೆಪ್ಪೆ ಬಡಿಯುವುದರೊಳಗಾಗಿ ಮುಕ್ಕಣ್ಣನನ್ನು ಸಾಹುಕಾರರ ಹೋರಿಯ ಮುಂದೆ ತಂದು ನಿಲ್ಲಿಸಿದ. ಗುಡದಪ್ಪನಿಗೆ ಕೋಪ ಬಂತು. ಹಗಲೆಲ್ಲ ಕಷ್ಟಪಟ್ಟು ಮನೆಯ ಆಭರಣಗಳೆಲ್ಲವನ್ನೂ ಕೋಡಿಗೆ ಸುತ್ತಿ ಅಲಂಕರಿಸಿದ ತನ್ನೆತ್ತು ಹಿಂದೆ ಬೀಳುವುದನ್ನು ಆತ ಸಹಿಸಲಾರದೆ ಹೋದ. ಐದಾರು ಮಾರು ದಾಟಿದ ಮೇಲೆ ಗುಡದಪ್ಪ ಮುಂದಾಗಲು ಬಂದ. ಅದರ ಮೇಲೆಯೇ ಕಣ್ಣಿಟ್ಟಿದ್ದ ಗಂಗ ಸೊನ್ನೆಯಿಟ್ಟು ಮುಕ್ಕಣ್ಣನನ್ನು ಮೂರು ಮಾರು ಕುಪ್ಪಳಿಸಿದ. ಗುಡದಪ್ಪ ಈ ಸೋಲು ಸಹಿಸಲಾರದೆ ತನ್ನ ಹೋರಿ ಅರುಗು ಮಾಡಿಸಿಕೊಂಡು ಅರುಗು ಮಾಡಿಸಿಕೊಂಡು ಹಾರಿಕೆ ಹಾರಿಸಿಕೊಂಡು ಮೆರವಣಿಗೆ ಮುಂದಕ್ಕೆ ತಂದು ನಿಲ್ಲಿಸಿಯೇ ಬಿಟ್ಟ. ಆಗ ಈಗ ಎನ್ನುವುದರೊಳಗಾಗಿ ಎಲ್ಲರೂ ತಮ್ಮ ತಮ್ಮ ಹೋರಿಗಳನ್ನು ಮುಂದಕ್ಕೆ ಹಿಡಿತರಲು ಪ್ರಯತ್ನಿಸಿದರು. ಗಂಗ ಕೇಕೆ ಹಾಕಿ ಮುಕ್ಕಣ್ಣನನ್ನು ಹಾರಿಸಿಯೇ ಬಿಟ್ಟ. ಗುಡದಪ್ಪನಿಗೂ ಗಂಗನಿಗೂ ಮಾತು ಬಿಸಿಯಾಯಿತು. ಊರ ಜನ ಒಬ್ಬೊಬ್ಬರು ಒಂದೊಂದು ಪಕ್ಷಕ್ಕೆ ನಿಂತು ಗದ್ದಲವೇ ಪ್ರಾರಂಭವಾಯಿತು. ಮಠದಯ್ಯನವರು ಬಂದು ಲಿಂಗಣ್ಣನ ಮುಕ್ಕಣ್ಣನಿಗೆ ಅಗ್ರಸ್ಥಾನ ಕೊಟ್ಟು ನ್ಯಾಯ ಬಗೆಹರಿಸಿ ಹೋದರು.